ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ತಲುಪಲಿ. ಮತ್ತು ನನ್ನಂಥವರ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೇಕು. ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ, ಇಲ್ಲದಿದ್ದರೆ ಒಂದು ಇಡೀ ಪ್ರೀತಿ ನನಗಾಗಿ ಇರಲಿ. ಎಸ್, ಇವತ್ತಿನ ಮಹತ್ತರ ಬೆಳವಣಿಗೆ ಅದು. ನರೇಂದ್ರ ಮೋದಿ ಅವರು NDA ಸಂಸದೀಯ ಪಕ್ಷದ ನಾಯಕರಾಗಿ ಇವತ್ತು ಆಯ್ಕೆಯಾದರು. ಸಂಸತ್ತಿನ ಸೆಂಟ್ರಲ್ ಹಾಲ್ನಲ್ಲಿ ಈ ಸಭೆ ನಡೀತು. BJPಯನ್ನು ಬೆಂಬಲಿಸುವ NDA ಎಲ್ಲ ಪಾಲುದಾರ ಪಕ್ಷಗಳು ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದವು. ಸೊ ಬೆಳಿಗ್ಗೆ ಸುಮಾರು 11 ಗಂಟೆಯ ಹೊತ್ತಿಗೆ ಎಲ್ಲ NDA ಮಿತ್ರ ಪಕ್ಷಗಳ ಸಂಸತ್ ಸದಸ್ಯರು, ನಾಯಕರುಗಳು ಸಂಸತ್ ಭವನಕ್ಕೆ ಆಗಮಿಸೋದಕ್ಕೆ ಪ್ರಾರಂಭಿಸಿದರು. ಒಂದು ಸಂಭ್ರಮ ಇತ್ತು, ಯಾಕೆಂದರೆ ಅದು ಅಧಿಕಾರವನ್ನು ಪಡೆದುಕೊಳ್ಳುವ ಸಂಭ್ರಮ ಅದು. ಸೊ ಸುಮಾರು 12:45 ಹೊತ್ತಿಗೆ ಎಲ್ಲರೂ ಬಂದು ಸೇರಿದರು. ನರೇಂದ್ರ ಮೋದಿಯವರು ಆಗಮಿಸಿದರು. ಅಷ್ಟರಲ್ಲಿ ತೆಲುಗು ದೇಶಂ ಪಕ್ಷದ ನಾಯಕರಾದ ಚಂದ್ರಬಾಬು ನಾಯ್ಡು ಅವರು ಇದ್ದರು, ನಿತೀಶ್ ಕುಮಾರ್ ಇದ್ದರು. ಇಡೀ ಸಭಾಂಗಣ ತುಂಬಿ ತುಳುಕ್ತಾ ಇತ್ತು ಸಂಭ್ರಮದಲ್ಲಿ. ಬಂದ ಮೇಲೆ ಸೊ ಇಡೀ NDA ಸಂಸದೀಯ ಸಭೆಯಲ್ಲಿ ಅದರ ನಾಯಕರನ್ನಾಗಿ ಮೋದಿಯವರನ್ನು ಆಯ್ಕೆ ಮಾಡುವ ಪ್ರಸ್ತಾಪವನ್ನು ರಕ್ಷಣಾ ಸಚಿವರು ಆಗಿರುವ ರಾಜನಾಥ್ ಸಿಂಗ್ ಅವರು ಮಂಡಿಸಿದರು. ನಂತರ ಅದರ ಆ ಒಂದು ಪ್ರಸ್ತಾಪವನ್ನು ಅನುಮೋದಿಸುವ ಕೆಲಸ ಪ್ರಾರಂಭ ಆಯಿತು. ಇದನ್ನು ಗೃಹ ಸಚಿವ ಅಮಿತ್ ಶಾ ಪ್ರಸ್ತಾಪವನ್ನು ಸೆಕೆಂಡ್ ಮಾಡಿದ್ರು, ಅನುಮೋದಿಸಿದರು. ಒಬ್ಬರಾದರೆ ಒಬ್ಬರ ಮೇಲೆ ಅದು ಓದನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ನಿತಿನ್ ಗಡ್ಕರಿಯವರು ಮಾಡಿದ್ರು. BJPಯವರೆಲ್ಲ ಮುಗಿದ ಮೇಲೆ ಮಿತ್ರ ಪಕ್ಷಗಳ ಸರದಿ ಪ್ರಾರಂಭ ಆಯಿತು. ಸೊ ಒಬ್ಬೊಬ್ಬರೇ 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 ಮೋದಿಯವರ ಗುಣಗಾನ ಮಾಡ್ತಾ, ಹೊಗಳುತ್ತಾ, ಇನ್ನೊಂದು ಮಾಡ್ತಾ ಹೊರಟರು. ಅದಾದಮೇಲೆ ಪ್ರಧಾನಿಯವರು ಮಾತಾಡಿದ್ರು. ಇಡೀ ಪ್ರಧಾನಿ ಭಾಷಣದ ಟೇಕ್ ಅವೇಸ್ ಬಗ್ಗೆ ಕೂಡ ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ಏನು ಮಾತಾಡಿದ್ರು. ಆದರೆ ಒಂದು ಬದಲಾವಣೆ ನಿಮಗೆ ಕಾಣ್ತಾ ಇತ್ತು. ಅದು ಮೊದಲನೇದಾಗಿ ಇಡೀ ಸಭೆಯಲ್ಲಿ ಕೇಸರಿ ಕಾಣ್ತಾ ಇರೋದು. ನೀವು BJP ಸಭೆಗಳ ನಿಮಗೆ ಗೊತ್ತಿದೆ, ಅದು ಸದಾ ಕೇಸರಿಮಯ ಆಗಿರುತ್ತೆ. ತಲೆ ಮೇಲೆ ಕೇಸರಿ ಟೊಪ್ಪಿ, ಹೆಗಲ ಮೇಲೆ ಕೇಸರಿ ಶಾಲು. ನಿಮಗೆ ಕೇಸರಿ ಅಂದರೆ ವಾಕರಿಕೆ ಬರುವಟ್ಟು ಕೇಸರಿಯ ಒಂದು ವಿಜೃಂಭಣೆ ಕಾಣ್ತಾ ಇರುತ್ತೆ. ಎಲ್ಲಿ ನೋಡಿದ್ರು ಕೇಸರಿ, ವೇದಿಕೆ ನೋಡಿದರೆ ಕೇಸರಿ. ಯೂಸ್ವಲಿ BJP ಇದ್ದ ಹಾಗೆ ಇರುತ್ತೆ. ಬಟ್ ಇವತ್ತು ಸಂಪೂರ್ಣವಾಗಿ ಕೇಸರಿ ಮಾಯವಾಗಿತ್ತು. ಯಾವ ಪಕ್ಷದ ನಾಯಕರು ಇಬ್ಬರೇ ನಾನು ಗಮನಿಸಿದೆ ಕೇಸರಿ ಸ್ವಲ್ಪ ಮಟ್ಟಿಗೆ ಕಾಣ್ತಾ ಇದ್ರು. ಒಬ್ಬರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು, ಅವರ ಬಟ್ಟೆನೇ ಕೇಸರಿ ಬಿಡಿ, ಯಾಕಂದರೆ ಅವರು ಸನ್ಯಾಸಿಗಳು ಅಂತ ಹೇಳಲಾಗತ್ತೆ. ಅದು ನಂತರ ವೇದಿಕೆಯಲ್ಲಿ ಕುಳಿತ ಇನ್ನೊಬ್ಬ ಯಾವುದೋ ವ್ಯಕ್ತಿ, ಅವು ಎರಡು ಜನ ಬಿಟ್ಟರೆ ಬೇರೆ ಒಂದೇ ಒಂದು ಕೇಸರಿ ಇರಲಿಲ್ಲ. ಮೋಸ್ಟ್ ಪ್ರಾಬ್ಲಿ ಇನ್ಸ್ಟ್ರಕ್ಷನ್ ಕೊಡಲಾಗಿತ್ತು ಅನ್ಸುತ್ತೆ, NDA ಸಭೆ ಆಗಿರುವುದರಿಂದ ಮತ್ತು ಮಿತ್ರ ಪಕ್ಷಗಳು ನಮಗೆ ಬೇಕಾದ್ದರಿಂದ ಈ ಕೇಸರಿ ಮೆರವಣಿಗೆ ವೈಭವವನ್ನು ನಿಲ್ಲಿಸಬೇಕು ಅನ್ನುವ ಸೂಚನೆ ಕೊಟ್ಟಿರಬೇಕು. ಈವನ್ ಆ ಸಂಸತ್ ಭವನದ ಹೊರಗಡೆ ಕೆಲವರು ಇವರನ್ನು ಸ್ವಾಗತಿಸೋಕೆ ಬಂದಿದ್ದರು, ಬ್ಯಾಂಡ್ಗಳಿದ್ದರು, ಇವರಿದ್ದರು, ಅವರೂ ಕೂಡ ಕೇಸರಿಯನ್ನು ಹಾಕಿರಲಿಲ್ಲ. ಒಂದು ಹಂತದಲ್ಲಿ ಕೇಸರಿ ಸಂಪೂರ್ಣವಾಗಿ ಮಾಯ ಆಗಿತ್ತು. ಪ್ರಧಾನಿಯವರು ಬಿಳಿ ಬಟ್ಟೆ ಧರಿಸಿದ್ರು, ಎಲ್ಲರೂ ಕೂಡ ಅಷ್ಟೇ. ಅವರು ಹಾಕಿರುವ ಶಾಲು ಕೂಡ BJP ಯಾವಾಗಲೂ ಹಾಕಿಕೊಳ್ಳುವ ಕೇಸರಿ ಶಾಲು ಆಗಿರಲಿಲ್ಲ. ಕೇಸರಿ ಇರಲೇ ಇಲ್ಲ. This is the first thing I observe. ನೀವೇ ವಿಜುವಲ್ ಸಿಗುತ್ತೆ, ನೀವೇ ನೋಡಿ ಕಾಣುತ್ತೆ. ಸೊ ಎಲ್ಲರೂ ಕೂಡ ಮೋದಿಯ ಗುಣಗಾನವನ್ನು ಮಾಡಿದ್ರು. ಸೊ ಒಂದು ಚಂದ್ರಬಾಬು ನಾಯ್ಡು ಅವರು ಹಾಗೂ ನಿತೀಶ್ ಕುಮಾರ್ ಜಾಸ್ತಿ ಮಾಡಿಲ್ಲ, ಬಟ್ ಚಂದ್ರಬಾಬು ನಾಯ್ಡು ಅವರು ಅಗತ್ಯಕ್ಕಿಂತ ಹೆಚ್ಚು ಮೋದಿಯವರ ಗುಣಗಾನವನ್ನು ಮಾಡಿದರು. ಇನ್ನು ಅವರು ಆ ಸಿನಿಮಾ ನಟರವ್ರ ಜೊತೆಗಿದ್ದರು ಪವನ್ ಕಲ್ಯಾಣ್ ಅವರು, ಅವರಂತೂ ಮೋದಿ ಇರುವವರೆಗೆ ಭಾರತ ಹಾಗಿರುತ್ತೆ ಹೀಗಿರುತ್ತೆ ಅಂತಂದರು. Okay fine. ನಮ್ಮ ಕುಮಾರಸ್ವಾಮಿ ಅವರು ಮಾತಾಡಿದ್ರು, ಅವರು ಅನಗತ್ಯವಾಗಿ ಮಾತಾಡಲಿಲ್ಲ. ಇದಾದ ಮೇಲೆ ಪ್ರಧಾನಿಯವರ ಭಾಷಣಕ್ಕೆ ಬರೋಣ. ನರೇಂದ್ರ ಮೋದಿಯವರ ಭಾಷಣದ ಧಾಟಿ ಬದಲಾಗಿತ್ತು. ಅದನ್ನು ನೀವು NDA ಧಾಟಿ ಅಂತ ಕರಿಬೋದು. ಅವರು NDA ಅನ್ನುವುದಕ್ಕೂ ಕೂಡ ಬೇರೆ ವ್ಯಾಖ್ಯೆಗಳನ್ನು ಮಾಡಿದ್ರು. ಸೊ N ಅಂದರೆ ಏನು, D ಅಂದರೆ ಏನು, A ಅಂದರೆ ಏನು, D ಅಂದರೆ ಡೆವಲಪ್ಮೆಂಟು, ಎಲ್ಲರನ್ನೂ ಸೇರಿಸ್ಕೊಂಡು ಹೋಗೋದು. ಅದ್ರ ಜೊತೆಗೆ NDA ಏನಿದೆ ಅದು ಟೈಮ್ ಟೆಸ್ಟೆಡ್ ಒಂದು ಸಮ್ಮಿಶ್ರ ವ್ಯವಸ್ಥೆ ಅಂತ ಅವರು ಅಲಯನ್ಸ್ ಅಂತ ಅದನ್ನು ಕ್ಲೇಮ್ ಮಾಡುತ್ತಾ ಇದಕ್ಕೆ 30 ವರ್ಷಗಳಾಗಿದೆ, ಇದು ಸಕ್ಸಸ್ಫುಲ್. ಅದ್ರ ಜೊತೆಗೆ ಒಳಗೊಳ್ಳುವಿಕೆ ಏನಿದೆ ಸ್ನೇಹಿತರೆ, ಯಾರು ಮಿತ್ರ ಪಕ್ಷಗಳನ್ನ ಅದನ್ನು ಮಾಡುತ್ತೆ BJP ಅಂತ.
ಇದ್ರ ಬಗ್ಗೆ ನಾವು ಜಾಸ್ತಿ ಮಾತನಾಡಬೇಕಾಗಿಲ್ಲ, ಯಾಕಂದರೆ ಎಷ್ಟು ಸಮ್ಮಿಶ್ರ ಸರ್ಕಾರವನ್ನು ಮೋದಿಯವರು ಇದುವರೆಗೆ ಎಷ್ಟು ಯಶಸ್ವಿಯಾಗಿ ಮಾಡಿದ್ದಾರೆ ಇಲ್ಲ ಅನ್ನೋದು ನಾನು ಹೇಳಬೇಕಾಗಿಲ್ಲ. ಯಾರ್ಯಾರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ, ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅದು ಬೇರೆ. ಆದರೆ ಅವರು ತಮ್ಮ 10 ವರ್ಷಗಳ ಆಡಳಿತದ ತಾವು ಸಾಧನೆ ಎನ್ನಬಹುದಾದ ಅಂಶಗಳನ್ನು ಪ್ರಸ್ತಾಪ ಮಾಡ್ತಾ ಹೋದರು. ಆದರೆ ಮಧ್ಯೆ ಮಧ್ಯೆ ಅವರು ಮಾಡಿದ್ದು ಯಥಾ ಪ್ರಕಾರ ಕಾಂಗ್ರೆಸ್ ಮೇಲೆ ದಾಳಿ, ಇಂಡಿಯಾ ಒಕ್ಕೂಟದ ಮೇಲೆ ದಾಳಿ. ಸೊ ನೋಡಿ, ಸುಮಾರು 1.5ಗೂ ಹೆಚ್ಚು ತಾಸು, 1.5 ಗಂಟೆಗೂ ಹೆಚ್ಚು ಕಾಲ ಮೋದಿ ಮಾತಾಡಿದ್ರು. ಅದನ್ನ ಮಾತನಾಡುವ ಸಮಯ ಅದಾಗಿತ್ತ ಅಂತ. ಯೂಸ್ವಲಿ ಇಂಥ ಸಂದರ್ಭದಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿದರೆ ಒಂದು ಕೃತಜ್ಞತೆ ಸಲ್ಲಿಸ್ತಾರೆ. ಬಟ್ ಮೋದಿಯವರು ಹಾಗಲ್ಲ. ಅವರು ನಮ್ಮ ಲೆಕ್ಚರರ್ ಟೈಪ್. ಅಂದರೆ ಈ ಸಾಧಾರಣವಾಗಿ ಈ ಯಾರ ಕ್ಲಾಸ್ಗಳನ್ನು ತಗೋತಾರೆ ನೋಡಿ ಕಾಲೇಜ್ಗಳಲ್ಲಿ, ಅವರು ಲೆಕ್ಚರರ್ಸ್ಗಳು, ಅವರು 1 ಗಂಟೆ ಒಳಗೆ ನಿಲ್ಲಿಸಲ್ಲ. ಅವ್ರು ರೂಢಿ 1 ಅವರ್ ಒಂದು ಪೀರಿಯಡ್ ಆಗಬೇಕು. ಹಾಗೆ ಮೋದಿ ಕೂಡ ಈ ರೀತಿ ಪೀರಿಯಡ್ಗಳಿಗೆ ಹೊಂದಾಣಿಕೆ ಆದಂತೆ ಕಾಣುತ್ತೆ. ಅಥವಾ ಅವರ ಸ್ಟಾಫ್ಗಳು ಕೊಟ್ಟಿರುವ ಅಂಶಗಳಿರ್ತಾವಲ್ಲ ಮಾತನಾಡೋದಕ್ಕೆ, ಅದು ತಂದಿರ್ತಾರೆ ನೋಡಿ. ಸೊ ಅದು ಮುಗಿಯುವವರೆಗೆ ಮಾತಾಡಬೇಕು ಅಂಥದ್ದು ಇರ್ಬೋದು. But he spoke. So ಒಟ್ಟಾರೆ ಅವರು ಸಾಧನೆಯ ಬಗ್ಗೆ ಹೇಳುವುದಕ್ಕಿಂತ ಹೆಚ್ಚು ಕಾಂಗ್ರೆಸ್ಸನ್ನು ಅವರು ಟೀಕಿಸಿದ್ರು, ಮಧ್ಯೆ ಮಧ್ಯೆ ಕಾಂಗ್ರೆಸ್ಸನ್ನು ಟೀಕಿಸಿದ್ರು. ಮತ್ತು ಅವರ ಮಾತಿನಲ್ಲಿ ಒಂದು ರೀತಿಯ ವಿಚಿತ್ರ ದ್ವಂದ್ವ ಆಯಿತು. ಈ ಸದನಕ್ಕೆ ಬಂದಂಥ ಸಂಸತ್ ಸದಸ್ಯರು ನನಗೆ ಎಲ್ಲರೂ ಒಂದೇ, ಅವರು ಯಾವುದೇ ಪಕ್ಷದಿಂದ ಬರಲಿ ಅಂದರು. ಆದರೆ ಬೇರೆ ಪಕ್ಷಗಳನ್ನು ಅವರು ಟೀಕಿಸುವುದಕ್ಕೆ ಮರೀಲಿಲ್ಲ. ಅವಕಾಶ ಸಿಕ್ಕಾಗಲೆಲ್ಲ ಪ್ರತಿಪಕ್ಷಗಳ ಮೇಲೆ ಅವರು ದಾಳಿ ನಡೆಸಿದರು. ಸೊ ಆದರೆ ಇಡೀ ಅವರ 1.75 ಗಂಟೆಯ ಭಾಷಣದಲ್ಲಿ ಹಿಂದುತ್ವದ ಪ್ರಸ್ತಾಪ ಇರಲಿಲ್ಲ. ಅವರ ಸಾಧನೆಯ ಪಟ್ಟಿಯಲ್ಲಿ ರಾಮ ಮಂದಿರವನ್ನು ಕಟ್ಟಿದ್ದೇನೆ, ಇದು ನೋಡಿ ನನ್ನ 56 ಇಂಚು ಎದೆ ಇರಲೇ ಇಲ್ಲ. ಸೊ ಅದೇ ರೀತಿ ಯು ಸಿ that ಮುಸ್ಲಿಮರಿಗೆ ಸಂಬಂಧಪಟ್ಟಾಗೆ ಅವರು ಹೇಳೋದೆಲ್ಲ ಇತ್ತಲ್ಲ, ಅದು ಯಾವುದೂ ಇರಲಿಲ್ಲ. ಹೆಣ್ಣುಮಕ್ಕಳದ್ದು ಮಂಗಲಸೂತ್ರದ ಬಗ್ಗೆ ಮಾತಿರಲಿಲ್ಲ. ಸೊ ಅದರ ಜೊತೆಗೆ ಆರ್ಟಿಕಲ್ 370 ಎತ್ತಾಕಿದ್ರ ಬಗ್ಗೆ ಮಾತಿರಲಿಲ್ಲ. ಹೀಗೆ ಯಾವುದು ಕಾಂಟ್ರವರ್ಷಿಯಲ್ ತೀರ್ಮಾನಗಳು ಅದನ್ನೆಲ್ಲ ತೆಗೆದು ಪಕ್ಕಕ್ಕಿಟ್ಟು ಅವರು ತಮ್ಮದು NDA ಏನಿದೆ ಅದು ಯಶಸ್ವಿ ಮೈತ್ರಿಕೂಟ ಅಂತ ವಾದ ಮಾಡ್ತಾ ಹೋದರು.
ಕಾಂಟ್ರವರ್ಸಿ ಏನಿದೆ, ಆದರೆ ಅವರು ಮೊದಲನೇದಾಗಿ ಯು ಸಿ that ಸಮ್ಮಿಶ್ರ ಸರ್ಕಾರಗಳು ಹೇಗೆ ನಡೀತವೆ, ಹೇಗೆ ನಡಿಬೇಕು, ಅದಕ್ಕೆ ತಮ್ಮ ಕಡೆಯಿಂದ ಏನಾಗುತ್ತೆ ಈ ಮಾತಲ್ಲಿ ಹೇಳಲಿಲ್ಲ ಅವರು. ವಿವಾದಾತ್ಮಕ ವಿಚಾರಗಳ ಬಗ್ಗೆ ತಾವೇನು ಮಾಡ್ತೀವಿ, ಅವ್ರು ಮಾಡಬೇಕಾದ್ದು ಹಲವು ವಿಚಾರಗಳಿವೆ. CAA ವಿಚಾರದಲ್ಲಿ ಏನು ಮಾಡ್ತೀರಿ, ಅದರ ಜೊತೆ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ಈ ನಿನ್ನೆನೂ ಕೂಡ ಪುನರುಚ್ಚರಿಸಿದ್ದಾರೆ ಪಾರ್ಟಿಯವರು, ಮುಸ್ಲಿಂ ಮೀಸಲಾತಿ ಕೊಡ್ತೀವಿ ಅಂತ. ಅದರ ಬಗ್ಗೆ ಮಾತನಾಡ್ಬೇಕಲ್ವಾ? ಆಂಧ್ರ ಪ್ರದೇಶದಲ್ಲಿ ಮುಸ್ಲಿಂ ಮೀಸಲಾತಿ ಕೊಡ್ತಾರೆ ಅಂತ ಹೇಳಬೇಕಲ್ವ? ಅದ್ರ ಜೊತೆಗೆ ನಿತೀಶ್ ಕುಮಾರ್ ಅವರು ದೇಶಾದ್ಯಂತ ಗಣತಿ ನಡಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ BJP ವಿರೋಧ ಇದೆ. ಈ ಬಗ್ಗೆ ಈ ರೀತಿ ಯಾವ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯಗಳಿವೆಯೋ ಆ ವಿಚಾರವನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನು ಹೇಳಿಲ್ಲ. ಇದು ಯಾವುದನ್ನೂ ಹೇಳದೆ ಕಾಂಟ್ರವರ್ಷಿಯಲ್ ವಿಚಾರಗಳನ್ನು ಪಕ್ಕಕ್ಕಿಟ್ಟು ಜನರಲ್ ಆಗಿ 10 ವರ್ಷಗಳಲ್ಲಿ ತಾವೇನು ಮಾಡಿದ್ದೀವಿ ಅಂತ. ಅದ್ರ ಜೊತೆಗೆ ಅವರು ಚುನಾವಣಾ ಪ್ರಚಾರದಲ್ಲಿ ಹೇಳಿದ್ದನ್ನು ಮತ್ತೆ ರಿಪೀಟ್ ಮಾಡಿದ್ರು. ಇದು ನಮ್ಮದು, ಇದು ಟ್ರೇಲರ್, ಇದು ಮತ್ತೇನೋ 10 ವರ್ಷದಲ್ಲಿ ಮಾಡ್ತೀವಿ ಅಂತ. ಇವತ್ತು ಅವ್ರ ಭಾಷಣದಲ್ಲಿ ಅದೇ ಇತ್ತು, ಇನ್ನು 10 ವರ್ಷದಲ್ಲಿ ನನಗಿನ್ನು 10 ವರ್ಷ ಬೇಕು ಅಂತ ಹೇಳ್ತಾ ಇದ್ದವರು ಇನ್ನೂ 5 ವರ್ಷ ಬೇಕು ಅನ್ನೋ ರೀತಿ ಮಾತಾಡೋದು. ಅಂದರೆ ಈ ಟರ್ಮ್ ಮುಗಿದ ಮೇಲೆ ಇನ್ನೂ 5 ವರ್ಷ ತಾವು ಪ್ರಧಾನಿ ಆಗಿರ್ತೀವ ಅನ್ನುವ ಸೂಚನೆಯನ್ನು ಅವರು ಕೊಟ್ಟಂತೆ ಇತ್ತು ಅವ್ರ ಭಾಷಣದಲ್ಲಿ. ಅಂದರೆ ಈಗಾಗಲೇ 75 ವರ್ಷ ಆಗಿರುವ ನರೇಂದ್ರ ಮೋದಿ ಇನ್ನೂ 5 ವರ್ಷಗಳ ನಂತರ 80 ವರ್ಷ ಆಗಿರುತ್ತೆ. ಅದಾದ ಮೇಲೆ ಮತ್ತೆ 5 ವರ್ಷ ತಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಪ್ರಧಾನಿ ಆಗುವ ಆಸೆಯನ್ನು ಹೊಂದಿದಂತೆ ಕಾಣುತ್ತೆ. ಅವರ ಮಾತಿನಲ್ಲಿ ಇನ್ನೂ 5 ವರ್ಷ 5 ವರ್ಷ ಅಂತ ಹೇಳ್ತಿದ್ರು. ನಂತರ ಯಾವುದೋ ಒಂದು ಸಂದರ್ಭದಲ್ಲಿ ಅವರು 2047 ವಿಕಸಿತ ಭಾರತ ಮಾಡ್ತೀವಿ ನಾವು ಅಂದರು. ಅದಕ್ಕೆ ತಾವೇ ಇದು ಮಾಡ್ತೀವೋ ಬೇರೆಯವ್ರು ಬಂದು ಮಾಡ್ತೀವೋ ಅಂತ ಹೇಳಿಲ್ಲ. ಸೊ ಈಗ ನೋಡಿದರೆ ಅವರು ಈ ಚುನಾವಣೆ ಏನು ಮುಗಿದಿದೆ, ಮುಂದಿನ ಚುನಾವಣೆಯ ಹೊತ್ತಿಗೆ BJP ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಎಷ್ಟು ಮುಗಿಸಿ ಹೋಗ್ತಾರೆ, ಎಷ್ಟು ಫಿನಿಶ್ ಮಾಡ್ತಾರೆ, BJP ಪಕ್ಷನೇ ಫಿನಿಶ್ ಮಾಡ್ತಾರೋ ದೇಶವನ್ನೇ ಫಿನಿಶ್ ಮಾಡ್ತಾರೋ, ಅದಕ್ಕೆ ಯಾವ ರೀತಿ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಇಬ್ಬರು ಸಹಕಾರ ಕೊಡ್ತಾರೆ ನನಗೆ ಗೊತ್ತಿಲ್ಲ, ಅವರ ಸಹಕಾರ ಯಾವ ರೀತಿ ಇರುತ್ತೆ ಅಂತ. ಆದರೆ ಈ ಟರ್ಮ್ ಮುಗಿದ ಮೇಲೆ ಇನ್ನೂ 5 ವರ್ಷ ತಮಗೆ ಬೇಕು ಅನ್ನೋ ರೀತಿ ಮಾತನಾಡ್ತಿದ್ದಂಥ ನರೇಂದ್ರ ಮೋದಿ ಇಂಡಿಯಾ ಒಕ್ಕೂಟದ ಪಕ್ಷಗಳೇನಿವೆ ಅವರಿಗೆ ಅಧಿಕಾರ ದಾಹ ಅಂತ ಆರೋಪ ಮಾಡಿದ್ರು.
ಇವರದ್ದಾದರೆ ಅಧಿಕಾರ ದಾಹ ಅಲ್ಲ. ಈಗ 10 ವರ್ಷಗಳನ್ನು ಮುಗಿಸಿದ್ದಾರೆ, ಮೂರನೇ ಟರ್ಮ್ ಮುಂದುವರೆದಿದೆ, ಮತ್ತಿನ್ನೊಂದು ಟರ್ಮ್ ತಮಗೆ ಬೇಕು ಅನ್ನೋ ರೀತಿ ಮಾತನಾಡ್ತಾರೆ. ಆದರೆ ಕಾಂಗ್ರೆಸ್ಸು ಮತ್ತು ಇತರ ಇಂಡಿಯಾ ಒಕ್ಕೂಟದ ಪಕ್ಷಗಳಿಗೆ ಅಧಿಕಾರ ದಾಹ ಅಂತಾರೆ. ಒಂದು, ಯಾವುದೇ ರಾಜಕೀಯ ಪಕ್ಷ ಅಧಿಕಾರಕ್ಕಾಗಿಯೇ ರಾಜಕಾರಣ ಮಾಡುತ್ತೆ ಹೊರತು ಗಂಟೆ ಹೊಡೆಯೋದಕ್ಕಲ್ಲ. ಅದು ಮೋದಿಯವರಿಗೆ ಗೊತ್ತಿದೆ. ಮೋದಿಯವರಂತೆ ಉಳಿದ ರಾಜಕೀಯ ಪಕ್ಷಗಳು ಕೂಡ ಅಧಿಕಾರಕ್ಕಾಗಿಯೇ ಇರೋದು. ಇದು ಅಧಿಕಾರ ಕೇಂದ್ರಿತ ರಾಜಕಾರಣ. ಆದರೆ ಅವರು ಅಧಿಕಾರ ಕೇಂದ್ರಿತ ರಾಜಕಾರಣ ಏನಿದೆ, ಅಧಿಕಾರ ಕೇಂದ್ರಿತ ರಾಜಕಾರಣ ತಮ್ಮದಾದರೂ ಕೂಡ ಕಾಂಗ್ರೆಸ್ಸನ್ನು ಟೀಕೆ ಮಾಡ್ತಾರೆ. ಇನ್ನೊಂದು ಎರಡು ಸಲ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರು, ನಗು ಬಂತು. ಯಾರು ನಗು ಯಾಕೆ ಗೊತ್ತಾ? ಇಡೀ ವೇದಿಕೆಯ ಮೇಲೆ ಕುಳಿತವರು ಯಾರು? ಅದರಲ್ಲಿ ಎಷ್ಟು ಜನರ ಮೇಲೆ ಭ್ರಷ್ಟಾಚಾರದ ಆರೋಪ ಇತ್ತು? ಮಹಾರಾಷ್ಟ್ರ ಮುಖ್ಯಮಂತ್ರಿ ಇದ್ರಲ್ಲ ಏಕನಾಥ್ ಶಿಂದೆಯವರು, ಅಜಿತ್ ಪವಾರ್ ಇದ್ರಲ್ಲ, ಅವ್ರ ಮೇಲೆ ಯಾವ ಯಾವ ರೀತಿಯ ಆರೋಪವನ್ನು ಇದೇ ನರೇಂದ್ರ ಮೋದಿ ಮಾಡಿದರು. ಅವರು ತಮ್ಮ ಪಕ್ಷಗಳನ್ನು ಒಡೆದು ಬರುವವರೆಗೆ ಎಷ್ಟು ಸಾವಿರ ಕೋಟಿ ರೂಪಾಯಿ ನುಂಗಿದ್ದಾರೆ ಅಂತ ಅಜಿತ್ ಪವಾರ್ ಮೇಲೆ ನರೇಂದ್ರ ಮೋದಿ ಆರೋಪ ಮಾಡಿದರು. ಅವರನ್ನು ಪಕ್ಕದಲ್ಲಿ ಕೂಡಿಸ್ಕೊಂಡು NDA ಎಲ್ಲ ನಾಯಕರುಗಳನ್ನು. ಸೊ ಚಂದ್ರಬಾಬು ನಾಯ್ಡು ಬಿಡಿ, ಅವರ ಹಿಂದಿನ ಸರ್ಕಾರ ರಾಜಕೀಯ ದ್ವೇಷದಿಂದಾಗಿ ಅವ್ರನ್ನ ಭ್ರಷ್ಟಾಚಾರದ ಆರೋಪ ಮಾಡೋ ಒಳಗೆ ಹಾಕಿದ್ರು, whatever it may be, ಹಿಂದಿನ ಆಂಧ್ರ ಮುಖ್ಯಮಂತ್ರಿ. ಆದರೆ ಇವರನ್ನೆಲ್ಲ ಕೂಡಿಸಿಕೊಂಡು ನೀವು ಭ್ರಷ್ಟಾಚಾರಕ್ಕೆ ಅಂತ ಕಾಂಗ್ರೆಸ್ಸಿಗೆ ಬೈತಾ, ನೀವು ಮಾತ್ರ ಅಪ್ಪಟ ಚಿನ್ನ ಅನ್ನುವ ರೀತಿ ಪ್ರತಿಬಿಂಬಿಸುವುದಕ್ಕೆ ಯತ್ನ ಮಾಡಿದರೆ ಇದನ್ನು ಇನ್ನೂ ಜನ ನಂಬುತ್ತಾರೆ ಅನ್ನುವ ಅನುಮಾನ ಇದೆ. ನಂಬುತ್ತಾರೆಯೇ? ನಾನು ಮಾತ್ರ ಪ್ರಾಮಾಣಿಕ ಅನ್ನುವ ರೀತಿ ಅವರು ಮಾತನಾಡ್ತಾ ಹೋದದ್ದು ಇದು ಆಶ್ಚರ್ಯಜನಕವಾಗಿತ್ತು. ಆದರೆ ಈ ಎಲ್ಲ ವಿಚಾರದ ಬಗ್ಗೆ ಮಾತನಾಡಿದ ಮೋದಿ, ನಿನ್ನೆ ರಾಹುಲ್ ಗಾಂಧಿಯವರು ಆರೋಪ ಮಾಡಿದ್ರಲ್ಲ, ಬಹಳ ಇಂಪಾರ್ಟೆಂಟ್ ಅದು. ಷೇರು ಮಾರುಕಟ್ಟೆ ಏನಿದೆ, ಆ ಷೇರು ಮಾರುಕಟ್ಟೆಯನ್ನು ಹಣವನ್ನು ಕಬಳಿಸುವುದಕ್ಕೆ ಅದಕ್ಕೊಂದು ಸ್ಕ್ಯಾಂಡಲ್ ಯಾವ ರೀತಿ ನಡೆದಿದೆ ಅನ್ನೋದನ್ನು ರಾಹುಲ್ ಗಾಂಧಿ ಹೇಳಿದರು. ಅದರ ಬಗ್ಗೆ ಎನ್ಕ್ವೈರಿ ನಡೀಬೇಕು. ಆದರೆ ಮೋದಿ ಇಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಲ್ಲ. ಎಂದೂ ಷೇರು ಮಾರುಕಟ್ಟೆಯ ಬಗ್ಗೆ ಮಾತನಾಡದ ನರೇಂದ್ರ ಮೋದಿಯವರು ಚುನಾವಣೆ ಬಂದ ಹಾಗೆ ಇದ್ದಕ್ಕಿದ್ದ ಹಾಗೆ ಷೇರು ಮಾರುಕಟ್ಟೆ 4ನೇ ತಾರೀಕು ಗಗನದ ಎತ್ತರಕ್ಕೆ ಹೋಗುತ್ತೆ ಅಂಥೇಳಿ ಸಾಮಾನ್ಯ ಯಾರು ಬಂಡವಾಳ ಹೂಡಿಕೆದಾರರೆಲ್ಲ ಬಂದು ದುಡ್ಡು ಹಾಕುವಂತೆ ಮಾಡಿ ಅದೇ ಹೊತ್ತಿಗೆ ಸೊ ಇಂಟೆಲಿಜೆನ್ಸ್ ಏಜೆನ್ಸಿಯವರು ಕೊಟ್ಟಂಥ ವರದಿ ಏನಿದೆ, ಆ ವರದಿಯ ಪ್ರಕಾರ BJP 240ರ ಮೇಲೆ ಹೋಗಲ್ಲ ಅನ್ನುವ ವರದಿ ಅವರಿಗಿತ್ತು. ಅಂದರೆ ಷೇರು ಮಾರುಕಟ್ಟೆ 4ನೇ ತಾರೀಕು ಕುಸಿಯುತ್ತೆ ಅನ್ನೋದು ಮೋದಿ ಅವರಿಗೆ ಗೊತ್ತಿತ್ತು. ಆದರೂ ಷೇರು ಮಾರುಕಟ್ಟೆ ಗಗನದೆತ್ತರಕ್ಕೆ ಇರುತ್ತೆ ಅಂಥೇಳಿ ಜನರ ದುಡ್ಡು ಹಾಕಿಸಿ ಸಾವಿರಾರು ಕೋಟಿ ಮುಳುಗಿ ಹೋಗುವಂತೆ, ಒಟ್ಟು 30 ಲಕ್ಷ ಕೋಟಿ ಮುಳುಗುವಂತೆ ಮಾಡಿ ಅದನ್ನು ಯಾರಿಗೆ ಲಾಭ ಮಾಡಿಕೊಟ್ರು ಅನ್ನುವ ಪ್ರಶ್ನೆಯನ್ನು ಮೋದಿಯವರ ಕುರಿತು ರಾಹುಲ್ ಗಾಂಧಿ ಕೇಳಿದ್ದಾರೆ. ಭಾಳ ಸೀರಿಯಸ್ ಆಗಿ ಇದ್ರ ಬಗ್ಗೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಏನಿದೆ ಅದರ ನೇಮಕ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ. ಮೋದಿ ಇದ್ರ ಬಗ್ಗೆ ಮಾತನಾಡಲ್ಲ. ಇಂತಹ ತಮ್ಮ ಮೇಲೆ ಬಂದ ಭ್ರಷ್ಟಾಚಾರದ ಆರೋಪಗಳು ಏನಿದೆ, ಸ್ವಜನ ಪಕ್ಷಪಾತ ಆರೋಪ ಇದೆ. ಸ್ವಜನ ಪಕ್ಷದ ಆರೋಪ ಅಂತಂದರೆ ಅದಾನಿಗೆ ಸಂಬಂಧಪಟ್ಟ ಹಾಗೆ ಅದಾನಿಯನ್ನು ಎಲ್ಲದಕ್ಕೆ ಬಳಸ್ಕೊಡ್ತಾ ಇರೋಂಥದ್ದು. ಅಂಥ ವಿಚಾರಗಳು ಬಂದಾಗ ಅದಕ್ಕೆ ರಿಯಾಕ್ಟೇ ಮಾಡಲ್ಲ. ಆದರೆ ಬೇರೆಯವ್ರ ಬಗ್ಗೆ ಬೇಕಾದಾಗ ಜನರಲ್ ಆದ ಸ್ಟೇಟ್ಮೆಂಟನ್ನು ಕೊಡ್ತಾ ಎಲ್ಲರ ಕಿವಿಯ ಮೇಲೆ ಹೂವು ಇಡೋದು ಮಾತ್ರ ಅಲ್ಲ, ಹೂವು ಬದಲು ಲಾಲ್ ಬಾಗು ಕಬ್ಬನ್ ಪಾರ್ಕನ್ನೇ ಇಟ್ಬಿಡ್ತಾರೆ ಮೋದಿಯವರು. ಜನರಿಗೆ ಇಡಿಸ್ಕೊಳಕ್ಕೆ ಸಂತೋಷ. ಮೋದಿಯವರಿಟ್ಟು ಕಬ್ಬನ್ ಪಾರ್ಕ್ ಈ ಕಿವಿ ಮೇಲಿದೆ, ಮೋದಿಯವರ ಇಟ್ಟಂಥ ಲಾಲ್ ಬಾಗ್ ಈ ಕಿವಿ ಮೇಲಿದೆ ಅಂತ ಇಟ್ಕೊಂಡು ಜನ ಸಂತೋಷದಿಂದ ಸಂಭ್ರಮಿಸ್ತಾರೆ. ಆದರೆ ಒಂದು ಕಾಮನ್ ಸೆನ್ಸ್ ಅಂತ ಇರುತ್ತೆ ನೋಡಿ. ಇವತ್ತವರು ಸುಮಾರು 12:45ರಿಂದ 2:20ರವರೆಗೆ ಮಾತಾಡೋದು. ಸೊ ಹೊಸದಾಗಿ ಆಯ್ಕೆಯಾಗಿ ಬಂದಂತಹ ಭಾಳಷ್ಟು ಸಂಸತ್ ಸದಸ್ಯರು ಹಲವರು ವಯಸ್ಸಾದವರಿದ್ದರು, ಶುಗರ್ BP ಇದ್ದವರಿದ್ದರು. ಅವರಿಗೆಲ್ಲ ಇವ್ರು ಭಾಷಣ ಕೇಳ್ಬಿಟ್ಟು ಕೆರ್ಕೊಂಡು ಹಿಂದೆ ಮುಂದೆ ನೋಡ್ತಿದ್ರು. ಅಟ್ಲೀಸ್ಟು ಇದು ಮಾತನಾಡುವುದಕ್ಕೆ ಸಮಯ ಅಲ್ಲ ಅನ್ನುವುದು ಮೋದಿಯವ್ರಿಗೆ ಗೊತ್ತಿಲ್ಲ. This got common sense ಅಲ್ವಾ? ಅದನ್ನು ಆ ಕಾಮನ್ ಸೆನ್ಸ್ ಕೂಡ ನಮ್ಮ ಪ್ರಧಾನಿ ತೋರಿಸಲೇ ಇಲ್ಲ. ತಮ್ಮ ಸಾಧನೆ 10 ವರ್ಷದಲ್ಲಿ ಏನು ಮಾಡಿದ್ರು ಹೇಳ್ಕೊಳ್ಳೋದಕ್ಕೆ ಏನೂ ಇಲ್ಲ, ಬೇರೆ ಪ್ರಶ್ನೆ ಅಲ್ವಾ? 10 ವರ್ಷದಲ್ಲಿ ತಮ್ಮ ಮಹಾನ್ ಸಾಧನೆ ಏನು ಏನು ಪಟ್ಟಿ ಮಾಡ್ತಾ ಮಾಡ್ತಾ ಹೇಳ್ತಾ ಹೇಳ್ತಾ ಜನ ಕೇಳಿಸ್ಕೊಳ್ಳಿ ಬಿಡಲಿ, ನಾನು ಹೇಳೋದಷ್ಟು ಹೇಳೇ ಮುಗಿಸ್ತೀನಿ ಅನ್ನುವ ರೀತಿ ಅವರು ಮಾತನಾಡ್ತಾ ಇದ್ರು. ಇಡೀ ಇದರಲ್ಲಿ ಅವರು ಹೇಳಿದ ಒಂದು ಅಂಶ ಏನಿದೆ, ಅವರ ಹಿಂದುತ್ವದ ಪ್ರಸ್ತಾಪ ಮಾಡುವಂತಿರಲಿಲ್ಲ. This is the ಭಾಳ ಮೇಜರ್ ಡೆವಲಪ್ಮೆಂಟು. ಇನ್ಯಾವುದೋ ಮಸೀದಿ ಕೆಳಗೆ ದೇವಸ್ಥಾನ ಕಟ್ತೀನಿ ಅಂತ ಹೇಳೋ ಹಾಗಿರಲಿಲ್ಲ. ಸೊ ಇದು ಯಾವುದೂ ಕೂಡ ಧಾರ್ಮಿಕ ವಿಚಾರವನ್ನಾಗಲಿ ಹಿಂದುತ್ವದ ವಿಚಾರವನ್ನಾಗಲಿ ಮಾತನಾಡುವ ಸ್ಥಿತಿ ಇಲ್ಲದ ನರೇಂದ್ರ ಮೋದಿಯವರು ಒಂದು ರೀತಿ ಖಾಲಿ ಆಗಿಬಿಟ್ಟು ಸುಮ್ಮನೆ ತೌಡು ಕುಟ್ಟೋ ಕೆಲಸ ಮಾಡ್ದಂಗೆ ಕಾಣುತ್ತೆ. ಯಾಕಂದರೆ ಅವ್ರು ಮೇನ್ ಇಶ್ಯೂಸೇ ಮಾತಾಡೋಂಗಿಲ್ಲ ಅವರು. ಇದು ಮುಂಬರುವ ದಿನಗಳ ಮುನ್ಸೂಚನೆ ಅಂತ ನಾನು ಅಂದ್ಕೊಂಡೆ. ಮೊದಲನೇದಾಗಿ ಆ ಮುನ್ಸೂಚನೆ ಇವತ್ತಿಂದ ಕಾಣೋಕ್ಕೆ ಪ್ರಾರಂಭ ಆಯಿತು.
BJPಯವರು ತಮ್ಮ ಯೂನಿಫಾರ್ಮನ್ನು ಇವತ್ತು ಕಳಚಿದರು ಅಂತ. ಎಲ್ಲ ಫಂಕ್ಷನ್ಗಳಲ್ಲೂ ಕೂಡ ಕೇಸರಿ ಟೋಪಿ, ಕೇಸರಿ ಶಾಲು, ಕೇಸರಿ ಲುಂಗಿ, ಕೇಸರಿ ಚಡ್ಡಿ, ಕೇಸರಿ ಬನಿಯನ್ನು, ಕೇಸರಿ ಹ್ಯಾಂಡ್ಕರ್ಚೀಪು ಹಾಕಿಕೊಂಡು ವಿಜೃಂಭಿಸುತ್ತಿದ್ದವರು ಪ್ರಥಮ ಬಾರಿಗೆ ಕೇಸರಿಯನ್ನು ಬಿಟ್ಟು ಬಂದಿದ್ದು ಈ ಒಂದು ಸಮ್ಮಿಶ್ರ ಸರ್ಕಾರದ ರಾಜಕಾರಣದ ಬಹುಮುಖ್ಯವಾದ ಪರಿಣಾಮ ಅಂತ ನಂಬಿದ್ದೇನೆ. It's a major thing. ಎಲ್ಲರನ್ನ ಭಯ ಹುಟ್ಟಿಸುತ್ತಾ ಇತ್ತು ಕೇಸರಿ ಅಂತ. ಯಾರೋ ಕೇಸರಿಯನ್ನು ಹಾಕಿಕೊಂಡವ್ರು ರಸ್ತೆಯಲ್ಲಿ ಬಂದುಬಿಟ್ರೆ ಇನ್ನು ಎಲ್ಲಿ ಬಂದರು, ಯಾವ ಅಲ್ಪಸಂಖ್ಯಾತರನ್ನು ಹೊಡಿತಾರೋ, ಯಾವ ಮಸೀದಿ ದಿಕ್ಕು ಮೇಲೆ ಕಲ್ಲೆಸಿತಾರೋ, ಯಾರ ಆಹಾರ ಪದ್ಧತಿಯನ್ನು ತಪ್ಪಿಸೋದಕ್ಕೆ ಯತ್ನ ಮಾಡ್ತಾರೋ, ಇಂಥ ಭಯ ಉಂಟಾಗ್ತಾ ಇತ್ತು. ಆದ್ದರಿಂದ ಈ ಭಯ ಉಂಟು ಮಾಡುತ್ತಿದ್ದ ಕೇಸರಿಯ ಮೆರವಣಿಗೆ ಇವತ್ತು ತಡೆಯನ್ನು ಕಂಡಿತು. This is the major thing. Second, controversial ಇಶ್ಯೂಸ್ಗಳೇನಿವೆ ಅದು ಯಾವುದನ್ನು ಕೂಡ ಪ್ರಸ್ತಾಪ ಮಾಡದ ಸ್ಥಿತಿಗೆ ಮೋದಿಯವರು ಬಂದದ್ದು. ಸೊ ಪಾಕಿಸ್ತಾನದ ಬಗ್ಗೆ, ಮುಸ್ಲಿಮರ ಬಗ್ಗೆ ಇಂಥದ್ದು ಮಾತನಾಡದಿರುವ ಸ್ಥಿತಿ ಬಂದದ್ದು. ಸೊ ಇದು ಇನ್ನೊಂದು ನಾನು ಹೇಳೋದಕ್ಕೆ ಮರೆತೆ, ಮೋದಿಯವರು ಮೊದಲು ಇದೇ ಸಂಸತ್ ಭವನಕ್ಕೆ ಬಂದಾಗ, ಫಸ್ಟ್ ಟೈಮ್ 2014 ಆಯ್ಕೆಗೆ ಬಂದಾಗ ಅವರು ಸಂಸತ್ ಭವನದ ಮೆಟ್ಟಿಲುಗಳನ್ನು ನಮಸ್ಕರಿಸಿ ಒಳಗೋಗಿದ್ದರು. ಇವತ್ತು ನೋಡಿ, ಚುನಾವಣೆಯಲ್ಲಿ ದಲಿತರೆಲ್ಲ BJPಯನ್ನು ವಿರೋಧಿಸಿ BJP 240ಕ್ಕೆ ಸೀಮಿತಗೊಳ್ಳುವಂತೆ ಮಾಡಿದ್ದನ್ನು ನೆನಪಿಟ್ಟುಕೊಂಡಂಥ BJP central ಹಾಲ್ನಲ್ಲಿ ಒಂದು ಕಡೆ ಭಾರತದ ಸಂವಿಧಾನವನ್ನು ಇಟ್ಟಿತ್ತು, ಪೂಜೆ ಮಾಡೋದಕ್ಕಿಟ್ಟಾಗಿ. ಮೋದಿಯವರು ನೇರವಾಗಿ ಬಂದು ಆ ಸಂವಿಧಾನದ ಪ್ರತಿಯನ್ನು ಹಿಡಿದುಕೊಂಡು ಅದಕ್ಕೊಂದು ನಮಸ್ಕಾರ ಮಾಡಿದರು. ಅಂದರೆ ಸಂವಿಧಾನವನ್ನು ಪೂಜೆ ಮಾಡೋದಕ್ಕೆ ಇಡಲಾಗಿತ್ತೆ ಹೊರತು ಸಂವಿಧಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳುವ ಧೈರ್ಯದ ಅಷ್ಟೇ ಇಲ್ಲ. ಯಾಕಂದರೆ ಸಂವಿಧಾನ ಬದಲಾಗಬೇಕು ಅನ್ನುವುದು BJP RSS ಅವರ ವಾದ ಅಲ್ವಾ. ಈಗ ಈ ಚುನಾವಣೆಯ ನಂತರ ಅವರಲ್ಲಿ ಭಯ ಹುಟ್ಟಿದ್ದು ಮತ್ತು NDA ಸಂಸದೀಯ ಮಂಡಳಿಯ ಸಭೆಯಲ್ಲೇನೆ ಅವರು ಭಾರತದ ಸಂವಿಧಾನದ ಒಂದು ಪ್ರತಿಯನ್ನು ಇಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದ್ದು. These are the ಭಾಳ ಇಂಪಾರ್ಟೆಂಟ್ ಬೆಳವಣಿಗೆ ಅಂತ ನನಗೆ ಅನಿಸುತ್ತೆ. ಅದರ ಜೊತೆಗೆ ಇನ್ನೊಂದು ಮಾತನ್ನು ನನಗೆ ನಿತೀಶ್ ಕುಮಾರ್ ಹೇಳಿದ್ದು ಭಾಳ ಅವರ ಭಾಷಣದಲ್ಲಿ, ಈ ಹೊಗಳಿಕೆ ಎಲ್ಲ ನಡುವೆ ಆದಷ್ಟು ಬೇಗ ಸರ್ಕಾರ ಬರಲಪ್ಪ ಅನ್ನೋ ಮಾತನ್ನು ಅವರು ಮೋದಿಯವರಿಗೆ ಮನವಿ ಮಾಡಿದ್ರು. ಅಂದರೆ ಸರ್ಕಾರ ಬರುವುದಕ್ಕೆ still there is some problem, some hitch-up ಇದೆ ಅನ್ನುವ ಒಂದು ಮಾಹಿತಿಯನ್ನು ಕೊಟ್ಟಂತೆ ಇತ್ತು. ಒಟ್ಟಾರೆ ಮೋದಿ ಅವರ ಪ್ರಮುಖ ಅಸ್ತ್ರವಾದ ಧರ್ಮದ ರಾಜಕಾರಣದ ಬಗ್ಗೆ, ಹಾಗೆಯೇ ಅಲ್ಪಸಂಖ್ಯಾತರ ವಿರೋಧದ ಬಗ್ಗೆ ಮಾತನಾಡೋದಂತೆ ಆಗಿತ್ತು. ಆದರೆ ಅದಕ್ಕೆ ಬದಲಾಗಿ ಅವರು ಕ್ರಿಶ್ಚಿಯನ್ರನ್ನು ಹೊಗಳುವುದಕ್ಕೆ ಪ್ರಾರಂಭ ಮಾಡಿದರು. ಅದನ್ನು ನಾನು ಹೇಳೋದಕ್ಕೆ ಮಾಡ್ತಿದ್ದೆ. ತಾವು ಅಲ್ಪಸಂಖ್ಯಾತರ ಕಂಡ್ರೆ ತಮ್ಮ ಪ್ರೀತಿಯನ್ನು ಹೇಳೋದಕ್ಕೆ ಅವರು ಹೇಳಿದ್ದೇನು ಗೊತ್ತಾ? ಸೊ ಗೋವಾದಲ್ಲಿ ಅತಿ ಹೆಚ್ಚು ಕ್ರಿಶ್ಚಿಯನ್ರಿದ್ದಾರೆ, ಅಲ್ಲಿ ನಮ್ಮ ಪಕ್ಷದ ಸರ್ಕಾರ ಇದೆ. ನಾರ್ತ್ ಈಸ್ಟರ್ನ್ ಸ್ಟೇಟ್ಗಳಲ್ಲಿ ನಮ್ಮ ಸರ್ಕಾರ ಇದೆ ಅನ್ನುವ ಮೂಲಕ ತಾವು ಅಲ್ಪಸಂಖ್ಯಾತರ ಸ್ನೇಹಿತರು ಆಗಿದ್ದೇವೆ ಅನ್ನುವ ಒಂದು ಸಂದೇಶವನ್ನು ಅವರು ಕೊಟ್ಟರು. ಆದರೆ ಒಟ್ಟಾರೆ ಟೇಕ್ ಅವೇ ಏನು ಅಂದರೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮಾತನಾಡೋದಕ್ಕೆ ವಿಷಯ ಇಲ್ಲ. ಯಾಕೆಂದರೆ ಸಮ್ಮಿಶ್ರ ಸರ್ಕಾರ ಆದ್ದರಿಂದ ಅವರು ಧರ್ಮದ ಬಗ್ಗೆ, ಬೆಂಕಿ ಹಚ್ಚಿ ಬಗ್ಗೆ, ಕಲ್ಲು ಹೊಡೆಯೋ ಬಗ್ಗೆ, ಇದು ಯಾವುದ್ರ ಬಗ್ಗೆ ಮಾತನಾಡೋ ಹಾಗೆ ಇರಲಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಸಹಾಯ ಮಾಡಿ, ಸಾಧ್ಯ ಆಗದಿದ್ದರೆ ಒಂದು ಹಿಡಿ ಪ್ರೀತಿ ನನಗಾಗಿ ತೆಗೆದಿರಿಸಿ. ನಿಮ್ಮ ಮನೆಯಲ್ಲಿ ಯಾರೋ ನಿಮ್ಮ ಸಹೋದರನಿಗೆ ಅವನಿಗೆ ಊಟಕ್ಕಾಗಿ ತೆಗೆದಿರ್ತಿರಲ್ಲ ಹಾಗೆ. ಎನಿವೇ, ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.